ಪ್ರಿಯ ವೀಕ್ಷಕರೇ, ಇವತ್ತು ನಾನು ನಿಮಗೆ Lucky goatfarm ಗುಲ್ಬರ್ಗದಿಂದ ಮಾತಾಡ್ತಾ ಇರೋ ಮ್ಯಾನೇಜರು. ವೀಕ್ಷಕರೇ, ಇವತ್ತು ನಿಮಗೆ ತಿಳಿಸುವ ವಿಷಯ ಏನೆಂದರೆ, ನಾನು Lucky goatfarm ಗುಲ್ಬರ್ಗದಿಂದ ಮಾತಾಡ್ತಾ ಇರೋ ಮ್ಯಾನೇಜರು. ನಾನು ಕುರಿಗಳ ಸಾಕಾಣಿಕೆ ಕೇಂದ್ರದಿಂದ ಮಾತಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ನೀವು ಕುರಿಗಳ ತಳಿಗಳ ಅನೇಕ ತಳಿಗಳು ನೋಡ್ತೀರಾ. ಅನೇಕ ತಳಿಗಳಲ್ಲಿ ಇವತ್ತು ನಾನು ನಿಮಗೆ ತಿಳಿಸುವ ವಿಷಯ ಏನೆಂದರೆ, ಸಿರೋಹಿ ತಳಿ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತಾ ಇದ್ದೀನಿ. ಸಿರೋಹಿ ತಳಿಗಳಲ್ಲಿ ಅನೇಕ ಮಾಹಿತಿ ನೀಡ್ತೀನಿ. ಅದರ ಬಗ್ಗೆ ನಿಮಗೆ ತೂಕ ಹೇಗಿರುತ್ತೆ, ಅಥವಾ ಅದರ ಬಣ್ಣ ಯಾವ ರೀತಿ ಬರುತ್ತೆ, ಅದರ ಡೆಲಿವರಿ ಚಾರ್ಜ್ ಏನಾಗುತ್ತೆ, ಆ ಡೆಲಿವರಿ ಯಾವ ಥರ ಆಗುತ್ತೆ, ವರ್ಷದಲ್ಲಿ ಎಷ್ಟು ಮರಿಗಳು ಕೊಡ್ತವೆ, ಅದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಮತ್ತು ಕೆಂಪು ಮತ್ತು ನೇರಳೆ ಬಣ್ಣ ಥರ ಬಣ್ಣದಲ್ಲಿ ಇರುತ್ತದೆ. ನೇರಳೆ ಬಣ್ಣ ಅಂದರೆ ಚಾಕ್ಲೇಟ್ ಮತ್ತು ಬಿಳಿ ಟಿಕ್ಲಿ ಟಿಕ್ಲಿ ಥರ ಬಣ್ಣಗಳು ಮೈ ತುಂಬ ಬರುತ್ತವೆ ಸ್ನೇಹಿತರೆ. ಇದು ಹುಟ್ಟಿದ ಸ್ಥಳ ಅಂದರೆ ರಾಜಸ್ಥಾನದ ಮೂಲ ಸ್ಥಳ ಆಗಿದೆ ಸ್ನೇಹಿತರೆ. ಇದು ಸಿರೋಹಿಯ ಅತಿ ತೂಕ ಬರುವ ತಳಿಯಾಗಿದೆ ಸ್ನೇಹಿತರೆ. ಇದು ವರ್ಷಕ್ಕೆ ಐವತ್ತು ಕೆ ಜಿಯವರೆಗೂ ತೂಕ ಏರುತ್ತದೆ ಸ್ನೇಹಿತರೆ. ಇದು ಗಂಡು ಮರಿ ತೂಕನೂ ಅಥವಾ ಹೆಣ್ಣು ಮರಿ ತೂಕ ಎಷ್ಟು ಇರುತ್ತದೆ ಸ್ನೇಹಿತರೆ ಅಂದರೆ, ಹೆಣ್ಣು ಮರಿ ತೂಕ ಸ್ನೇಹಿತರೆ ಅರವತ್ತರಿಂದ ಎಪ್ಪತ್ತು ಕೆ ಜಿಯವರೆಗೂ ತೂಕ ಬರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಇದು ಎಂಬ ಗಂಡು ಮರಿ ಅಂದ್ಕರೆ ಎಪ್ಪತ್ತರಿಂದ ಎಂಬತ್ತರಿಂದ ತೊಂಬತ್ತು ನೂರು ಕೆ ಜಿಯವರೆಗೂ ಇರುತ್ತದೆ ಸ್ನೇಹಿತರೆ. ಹಾಗೆ ನೋಡ್ತಾ ಇದ್ದೀರಲ್ವ, ಇದು ಜಮುನಾಪರಿ ತಳಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಜಮುನಾಪರಿ ತಳಿಯು ಭಾರತದಲ್ಲಿ ಹುಟ್ಟಿ ಬೆಳೆದ ಮೇಕೆಗಳು ಮೊದಲು ಸ್ನೇಹಿತರೆ. ಭಾರತದಲ್ಲಿ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದ ನಡುವೆ ಆಗ್ರಾ ಮತ್ತು ಇಟಾವಾ, ಮಥುರಾ ಮತ್ತು ಜಂಬಲಲ್ಲಿ ಅತಿ ಹೆಚ್ಚು ಕಂಡುಬರುತ್ತದೆ ಸ್ನೇಹಿತರೆ. ಇದು ಜಮುನಾ ನದಿಯ ಪ್ರದೇಶದ ನದಿಯ ದಂಡೆಯ ಮೇಲೆ ಅತಿ ಹೆಚ್ಚು ಕಂಡುಬರುವುದರಿಂದ, ಇದು ಅತಿ ಹೆಚ್ಚು ಸುಂದರವಾಗಿರುವುದರಿಂದ ಇದನ್ನು ಜಮುನಾಪರಿ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಹಾಗೆ ಇದು ತುಂಬ ಸ್ಟ್ರಾಂಗ್ ಆಗಿ ಇರುತ್ತದೆ ಸ್ನೇಹಿತರೆ. ಇದರ ಬ್ರೀಡಿಂಗ್ ಆಗಿ ಮಾಂಸದ ಖಂಡ ತುಂಬ ಆಗಿ ಮತ್ತು ಹಾಲನ್ನು ತುಂಬ ಕೊಡುತ್ತದೆ ಸ್ನೇಹಿತರೆ. ಎರಡರಿಂದ ಎರಡೂವರೆ ಲೀಟರ್ವಷ್ಟು ಕೊಡುತ್ತದೆ ಸ್ನೇಹಿತರೆ. ಹಾಗೆ ಇದರ ಮುಖ ಪಂಚ್ ಫೇಸ್ ಇರುತ್ತದೆ ಸ್ನೇಹಿತರೆ. ಇದು ಐವತ್ತರಿಂದ ಐವತ್ತು ಅರವತ್ತು ಕೆ ಜಿ ಗಂಡು ಮರಿ ತೂಕ ಇರುತ್ತದೆ. ಹೆಣ್ಣು ತೂಕ ಅಂದರೆ ನಲವತ್ತರಿಂದ ಐವತ್ತು ಕೆ ಜಿಯವರೆಗೂ ತೂಕ ಬರುತ್ತದೆ ಸ್ನೇಹಿತರೆ. ಎನ್ ತಿಂಗಳಿಗೆ ಹತ್ತು ತಿಂಗಳಿಗೊಮ್ಮೆ ಡೆಲಿವರಿ ಆಗುತ್ತದೆ. ತಿಂಗಳಿಗೊಮ್ಮೆ ಡೆಲಿವರಿ ಆಗುತ್ತದೆ ಸ್ನೇಹಿತರೆ. ಎ ಕಂಪಲ್ಸರಿ ಎರಡು ಮರಿ ಕೊಡುತ್ತದೆ ಸ್ನೇಹಿತರೆ. ಇದು ಹಾಲು ಯ ಒಂದೂರ ಐವತ್ತು ದಿನವರೆಗೂ ಹಾಲು ಕೊಡುತ್ತದೆ ಸ್ನೇಹಿತರೆ. ಹೆಣ್ಣಿನ ತೂಕ ಅಂಕರೆ ನಲವತ್ತರಿಂದ ಐವತ್ತು ಕೆ ಜಿಯವರೆಗೂ ತೂಕ ಇರುತ್ತದೆ. ಗಂಡಿನ ತೂಕ ಅಂದರೆ ಐವತ್ತರಿಂದ ಅರವತ್ತು ಕೆ ಜಿಯವರೆಗೆ ತೂಕ ಇರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಏನಾದರೂ ನಾನು ಇಲ್ಲಿ ಇಲ್ಲಿ ವಿಡಿಯೋಸಲ್ಲಿ ಏನಾದರೂ ತಪ್ಪಾಗಿ ಹೇಳಿದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ ಸ್ನೇಹಿತರೆ, ನಾನು ಅದನ್ನು ಸರಿಪಡಿಸಿಕೊಳ್ಳುತ್ತೇನೆ. ಹೀಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸರಿಪಡಿಸ್ಕೊಂಡು ನೆಕ್ಸ್ಟ್ ವಿಡಿಯೋ ಸರಿಯಾಗಿ ಮಾಡ್ತೀನಿ ಸ್ನೇಹಿತರೆ. ಇದು ವಿಡಿಯೋ ಸರಿಯಾಗಿದ್ದರೆ ನಿಮಗೆ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಕುರಿಗಳ ಬಗ್ಗೆ ಯಾವುದೇ ಮಾಹಿತಿ ಆದರೂ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಅದರ ಬಗ್ಗೆ ಕ್ಲಿಯರ್ ಮಾಡ್ತೀನಿ. ಯಾವುದೇ ವಿಷಯ ಆದರೂ ಭೀ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಸ್ನೇಹಿತರೆ.
ಮತ್ತು ಸ್ನೇಹಿತರೆ, ನಾನು ಮತ್ತೊಂದು ತಳಿಯ ಬಗ್ಗೆ ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ. ಮತ್ತೊಂದು ತಳಿ ಅಂದರೆ ಬಾರ್ಬರಿ ಸ್ನೇಹಿತರೆ. ಈ ಬಾ ತಳಿಗಳಲ್ಲಿ ಕುರಿಗಳಲ್ಲಿ ಮತ್ತು ಬಾ ಬಾರ್ಬರಿಯು ಅತಿ ಹೆಚ್ಚಿನ ಮಹತ್ವದ ಬಾ ತಳಿಯಾಗಿದೆ ಸ್ನೇಹಿತರೆ. ಇದು ಉತ್ತರ ಪ್ರದೇಶದ ಮತ್ತೂರಲ್ಲಿ ಹೆಚ್ಚು ಕಂಡುಬರುತ್ತದೆ. ಇದರ ವೇಟು ತುಂಬ ಕಮ್ಮಿ ಇರುತ್ತದೆ ಸ್ನೇಹಿತರೆ. ಇದರ ಕಿವಿಯು ತುಂಬಾ ಸಣ್ಣ ಕಿವಿ ಆಗಿರುತ್ತದೆ. ಇದರ ಕೊಂಬು ಮಾತ್ರ ತುಂಬ ಉದ್ದ ಆಗಿರುತ್ತದೆ. ಇದರ ಕಾಲಿನ ಭಾಗದಲ್ಲಿ, ತೊಡೆಯ ಭಾಗದಲ್ಲಿ ಅಂದರೆ ಕೂದಲು ಇರುವುದಿಲ್ಲ ಸ್ನೇಹಿತರೆ. ಇದಕ್ಕೆ ಆಹಾರ ಏನು ಕೊಡಬೇಕು, ಹೆಚ್ಚಿನ ಮಹತ್ವ ವಹಿಸಬೇಕೇನು ಇದು ಬಾರ್ಬರಿಗೆ ಅಂತೇನಿಲ್ಲ ಸ್ನೇಹಿತರೆ. ಎಲ್ಲ ತಳಿಗಳಿಗೂ ಏನು ಆಹಾರ ಕೊಡ್ತೀರೋ ಅದೇ ಆಹಾರವನ್ನು ಕೊಡಬೇಕು. ಬಾರ್ಬರಿ ವಿಶೇಷತೆ ಏನಂದರೆ ಸ್ನೇಹಿತರೆ, ಇದರಲ್ಲಿ ಪ್ರೊಡಕ್ಟಿವಿಟಿ ಜಾಸ್ತಿ ಇರುತ್ತದೆ ಸ್ನೇಹಿತರೆ. ಇದು ಎರಡಕ್ಕಿಂತ ಜಾಸ್ತಿ ಮರಿನೂ ಹಾಕಬಹುದು ಸ್ನೇಹಿತರೆ. ಮೂವತ್ತೈದರಿಂದ ನಲವತ್ತು ಕೆ ಜಿವರೆಗೂ ವೇಟ್ ಬರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇದು ತಳಿಗಳಲ್ಲಿ ನಾನು ಮಾಹಿತಿ ನೀಡಿದ್ದೀನಿ, ಅನೇಕ ತಳಿಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ ವಿಡಿಯೋ ಯೂಟ್ಯೂಬ್ನಲ್ಲಿ. ನಿಮಗೆ ಇದರಲ್ಲಿ ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ನಾನು ಅದನ್ನು ಸರಿಪಡಿಸಿಕೊಳ್ಳುತ್ತೇನೆ. ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ನ ಮಾಡಿ ಸ್ನೇಹಿತರೆ. ಮತ್ತು ಇದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಬಂದರೆ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ. ಮುಗಿಸ್ತಾ ಇದ್ದೀನಿ ವಿಡಿಯೋಸ್. ನಮಸ್ಕಾರಗಳು ಸ್ನೇಹಿತರೆ.